Hi, hello, welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ಏನಪ್ಪ ಅಂದರೆ, ನಾನು ಮನೆ ಶೂಟ್ ಮಾಡೋ ಟೈಮಲ್ಲಿ ನನಗೆ ಒಂದು ಸ್ವಲ್ಪ ನೋಟ್ಬುಕ್ಗಳು ಸಿಕ್ತು. ಇದೇನಪ್ಪ ಅಂತ ಓಪನ್ ಮಾಡಿ ನೋಡಿದ್ರೆ ಇದರಲ್ಲಿ ಮೂವಿ ಸ್ಟೋರಿಗಳು, ಕತೆಗಳು ಮತ್ತು ಹಾಡುಗಳದೆಲ್ಲ ಇತ್ತು. ಇದನ್ನು ಯಾರು ಬರೆದಿದ್ದಾರೆ ಅಂದರೆ ನಮ್ಮ ಮಾವ. ಯಾಕೆ ಅಂದರೆ ಅವರು ಫಿಲಮ್ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ ಆಗಬೇಕು ಅಂತ ತುಂಬ ಅಂದರೆ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಆ ಕಾರಣದಿಂದ ಬರೆದಿದ್ರು ಇದೆಲ್ಲ. ನಮ್ಮ ಮಾವನ ಫಸ್ಟ್ ಕನಸು ಆರ್ಮಿ ಆಗಬೇಕು ಅಂತ ಇತ್ತು. ಆರ್ಮಿ ಆಗಬೇಕು ಅಂತ ಇದ್ದಾಗ ನಮ್ಮ ಮಾವ ಆರ್ಮಿ ಟ್ರೈನಿಂಗ್ ಅದೆಲ್ಲ ತೊಗೊಂಡು, NCC ಅದೆಲ್ಲ ಟ್ರೈನಿಂಗ್ ತೊಗೊಂಡು, ಇನ್ನೇನು ಆರ್ಮಿಗೆ ಹೋಗೋ ಟೈಮಲ್ಲಿ ಸೈನಿಕರು ಅದೆಲ್ಲ ಸತ್ತೋದ್ರಲ್ಲ, ಬ್ಲ್ಯಾಂಕ್ ಡೇ ಅಂತ, ಆ ಟೈಮಲ್ಲಿ ನಮ್ಮ ಅತ್ತೆಗೆ ಊರಲ್ಲಿ ಜನಗಳು ನಿಮ್ಮ ಮಗ ಆರ್ಮಿಗೆ ಹೋದರೆ ಮತ್ತೆ ಬರೋದಿಲ್ಲ, ಹಂಗೆ ಹಿಂಗೆ ಅಂತ ಎಲ್ಲ ಹೇಳಿ ನಮ್ಮ ಅತ್ತೆಗೆ ಫುಲ್ಲು ಭಯ ಹುಟ್ಟಿಸ್ಬಿಟ್ರು ಊರಿನ ಜನಗಳೆಲ್ಲ. ನಮ್ಮ ಅತ್ತೆ ಫುಲ್ಲು ಹೆದ್ರುಕೊಂಡು ನಮ್ಮ ಮಾವಂಗೆ ಫೋನ್ ಮಾಡಿ, ಮಗನೇ ಇದೆಲ್ಲ ನಮ್ಗೆ ಆಗಿ ಬರೋದಿಲ್ಲ, ಬಂದುಬಿಡು, ನೀನು ಹೋದರೆ ಆರ್ಮಿಗೆ ನಮ್ಮನ್ನ ಯಾರು ನೋಡ್ಕೋತಾರೆ, ಬಂದುಬಿಡು ಮಗನೇ ಅಂತ ತುಂಬ ಅಳ್ಕೊಂಡು ಅದೆಲ್ಲ ಈ ಥರ ಅಂತ ಹೇಳಿದ್ರು. ಆ ಟೈಮಲ್ಲಿ ನಮ್ಮ ಮಾವಾಗ ಇನ್ನೂ ಕಾಲೇಜ್ ಓದ್ಕೊಂಡು ಆರ್ಮಿ ಟ್ರೈನಿಂಗ್ ತೊಗೋತಾ ಇದ್ದರು. ನಮ್ಮ ಮಾವ ಫುಲ್ಲು ಬೇಜಾರಾಗ್ಬಿಟ್ಟು ಮನೆಗೆ ಬಂದುಬಿಟ್ರು. ಮನೆಗೆ ಬಂದು ಕಾಲೇಜು ಓದೋದು ಬಿಟ್ಟರು, ಟ್ರೈನಿಂಗು ಬಿಟ್ಟರು, ಎಲ್ಲ ಬಿಟ್ಟರು. ಊರಲ್ಲೇ ಗದ್ದೆ ಕೆಲಸ ಅದೆಲ್ಲ ಮಾಡ್ತಾಯಿದ್ರು. ಆಮೇಲೆ ಒಂದು ಸ್ವಲ್ಪ ದಿನ ಹಂಗೆ ಊರಲ್ಲಿ ಕೆಲಸ ಮಾಡಿದ್ರು. ಆಮೇಲೆ ಲೈಫಲ್ಲಿ ಏನಾದರೂ ಒಂದು ಅಚೀವ್ ಮಾಡಬೇಕು ಅಂತ ನಮ್ಮ ಮಾವ ಡೈರೆಕ್ಟ್ರ್ ಆಗಬೇಕು ಅನ್ನೋ ಆಸೆ ಬಂತು ನಮ್ಮ ಮಾವಂಗೆ. ಆ ಟೈಮಲ್ಲಿ ಇದನ್ನೆಲ್ಲ ಬರೆದ್ರು ನಮ್ಮ ಮಾವ. ಬರೆದು ಫಿಲಮ್ ಇಂಡಸ್ಟ್ರಿಗೆ ಹೋಗಬೇಕು ಅಂತ ಫಿಲಮ್ ಇಂಡಸ್ಟ್ರಿಯಲ್ಲಿ ಒಂದು ಸ್ವಲ್ಪ ದಿನ ಕೆಲಸ ಮಾಡಿದ್ರು. ತುಂಬ ಕಷ್ಟಪಟ್ಟರು, ಫಿಲಮ್ ಇಂಡಸ್ಟ್ರಿಗೆ ಹೋಗಬೇಕು ಅಂತ ಕಷ್ಟಪಟ್ಟರು. ಆಮೇಲೆ ನಮಗೋಸ್ಕರ ಫಿಲಮ್ ಇಂಡಸ್ಟ್ರಿನೂ ಬಿಟ್ಬಿಟ್ರು. ನಮ್ಮ ಮಾವ ಡೈರೆಕ್ಟ್ರ್ ಆಗಬೇಕು ಅಂತ ಅಂದ್ಕೊಂಡೆ ಕತೆಗಳು ಮತ್ತು ಹಾಡುಗಳು ಬರೆದಿದ್ದಾರೆ. ಅವ್ರು ಬರೆದಿರೋದು 29 ಹಾಡುಗಳು ಮತ್ತು 8 ಕತೆಗಳು. ನನಗೆ ಇಷ್ಟ ಆಗಿದ್ದು 29ನೇ ಹಾಡು ಎರಡನೇ ಸಾಲು. ನಿಮ್ಗೆ ಅದನ್ನು ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಹಾಡುಗಳಂತ ಬರೆದಿದ್ದಾರೆ. ಅವ್ರು ಬರೆದಿರೋ ಫಸ್ಟ್ ಹಾಡು ಮತ್ತು 29ನೇ ಹಾಡು ತೋರಿಸ್ತೀನಿ ನೋಡಿ. ಅವ್ರು ಬರೆದಿರೋ 29ನೇ ಹಾಡಲ್ಲಿ ಎರಡನೇ ಸಾಲು, ನಿನ್ನ ಬಿಂಬ ತುಂಬಿಕೊಂಡ ಕಣ್ಣುಗಳು ನೀ ಕಾಣದೆ ಕತ್ತಲಾಗುವುದು ಚಿನ್ನ, ನಿನ್ನ ಮುದ್ದು ಪೆದ್ದು ಮಾತುಗಳು ಕೇಳದೆ ಹೋದರೆ ಕಿವಿಗಳು ನಿಶಬ್ದವಾಗುವುದು ಚಿನ್ನ, ನೀ ದೂರ ಹೋಗದಿರೆ ಚಿನ್ನ, ನನ್ನ ಪ್ರೀತಿಯ ಹುಡುಗರೆ ಸಾವಾಗುವುದು. ನೋಡಿ, ಇದರಲ್ಲಿ ಎಷ್ಟು ಅರ್ಥ ಇದೆ. ಇದೇ ಥರ ಕತೆಗಳಲ್ಲೂ ತುಂಬ ಅಂದರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಕತೆಗಳಿದೆ. ನಾನು ಓದೋ ಟೈಮಲ್ಲಿ ಕತೆಗಳನ್ನ ಊಹೆ ಮಾಡ್ಕೋತಾ ಇದ್ದೆ. ನಾನು ಥಿಯೇಟ್ರಲ್ಲೇ ಕುತ್ಕೊಂಡು ಆ ಕತೆನ ನೋಡ್ತಾ ಇದ್ದೀನಿ ಏನೋ ಅನ್ನೋ ಫೀಲ್ ನನಗೆ ಅನ್ನಿಸ್ತಾ ಇತ್ತು. ಆದರೆ ಇಷ್ಟು ಚೆನ್ನಾಗಿ ಬರೆದಿದ್ದಾರೆ ಅವರು. ನಮಗೋಸ್ಕರನೇ ಅವರು ಡೈರೆಕ್ಟ್ರ್ ಆಗೋ ಆಸೆನ ಬಿಟ್ಟಿದ್ದು ನನಗಂತೂ ಇಷ್ಟ ಆಗಲಿಲ್ಲ. ಅವ್ರು ನಮ್ಗೆ ಹೇಳ್ತಾ ಇದ್ರು ನಿಮ್ಮ ಮನ್ಸಿನ ಮಾತನ್ನ ಕೇಳಿ ಅಂತ. ಆದರೆ ಅವ್ರು ಮಾತ್ರ ಅವ್ರ ಕನಸನ್ನ ಕನಸಾಗೆ ಇಟ್ಕೊಂಡ್ರು.
ಅವ್ರ ಹೆಂಡ್ತಿಯಾಗಿ ಅವ್ರ ಕನಸನ್ನ ನನ್ಸು ಮಾಡೋ ಜವಾಬ್ದಾರಿ ನಂದಾಗಿದೆ. ಅವ್ರ ಸಾಧನೆಗೆ ಬೆನ್ನೆಲುಬಾಗಿ ನಿಂತ್ಕೊಳ್ಳೋ ಕರ್ತವ್ಯ ನಂದು. ಅವ್ರಿಡೋ ಹೆಜ್ಜೆಯಲ್ಲಿ ನನ್ನ ಹೆಜ್ಜೆನೂ ಇರಬೇಕು ಅಂತ ನನ್ನ ಆಸೆ. ಅವ್ರು ಬಂದಮೇಲೆ ಕೇಳೋಣ, ಅವ್ರು ಮತ್ತೆ ಶೂಟಿಂಗ್ ಹೋಗ್ತಾರಾ ಇಲ್ವಾ ಏನು ಅಂತ. ನಮ್ಮ ಮಾವ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ. ಇದು ನಂಗೆ ಸಿಕ್ಕಿದ್ದವ್ರಿಗೆ ಗೊತ್ತಿಲ್ಲ. ಅವ್ರಿಗೆ ಹೋಗ್ಬಿಟ್ಟು ಕೇಳೋಣ, ಮತ್ತೆ ಶೂಟಿಂಗ್ ಹೋಗ್ತಾರಾ ಇಲ್ವಾ ಏನು ಅಂತ. ಮಾವ, ನೋಡು, ನೀನು ಬರ್ದಿರೋ ಹಾಡುಗಳು, ಕತೆಗಳು, ಬುಕ್ಸು ನಂಗೆ ಸಿಕ್ಬಿಟ್ಟೈತೆ.
ಹಾಂ. ಅದನ್ನ ತಗೊಂಡು ಈಗ ಏನು ಮಾಡ್ತೀನಿ ನೀನು?
ಇದ್ರ ಬಗ್ಗೆ ನಂಗೆ ಒಂದು ಸ್ವಲ್ಪ ಗೊತ್ತಾಗ್ಲಿ ಅಂತ.
ಗೊತ್ತಾಗಕ್ಕೇನದ ಅದರಲ್ಲಿ? ನಿನಗೆಲ್ಲಟ್ಟು ಗೊತ್ತಿರೋದಲ್ಲ, ಹೇಳಿನಲ್ಲ, ಮತ್ತೇನು ಹೇಳ್ಬೇಕು?
ಗೊತ್ತಿರೋದೇ ಆದ, ಹಂಗೇನಂತಿಲ್ಲ.
ಹ್ಞೂ.
ಇದು ನೀನು ಯಾರಿಗಾದ್ರೂ ಡೈರೆಕ್ಟಿಗೆ ತೋರಿಸಿದೆ ಇಲ್ಲ ಏನು? ಯಾರಾದರೂ ಹೀರೋರಿಗೆ ತೋರಿಸಿದೆ?
ನಾನು ಅವಾಗ ಬೆಂಗ್ಳೂರಿಗೆ ಬಂದಾಗ ಸ್ಟಾರ್ಟಿಂಗ್ ನೀನು ಸ್ಕೂಲ್ ಅದೆಲ್ಲ ಓದ್ತಿದ್ದಲ್ಲ ಆವಾಗ, ಮತ್ತು ನಾನು ಶೂಟಿಂಗ್ ಅದೆಲ್ಲ ಓದ್ತಿದ್ನಲ್ಲ, ಸಂಡೇ ಸಂಡೇ ಪ್ರತಿಯೊಬ್ಬರು ಹೀರೋ ಮನೆಗೆ ಅದೆಲ್ಲ ಹೋಗ್ಬಿಟ್ಟು ಈ ಥರ ಸ್ಟೋರಿ ಇದೆ, ಈ ಥರ ಹಾಡು ಬರ್ದೀನಿ ಅಂತ ಹೇಳ್ತಿದ್ದೆ.
ಹಾಂ. ಹಾಂ. ಹ್ಞೂ.
ಅವರು ಆಯಿತು ಟ್ರೈ ಮಾಡೋಣ.
ಹಾಂ. ಇರೋ ಒಂದು ನಿಮಿಷ, ಕ್ಯಾಮ್ರಾನ ಫಸ್ಟು ಒಂದು ಕಡೆ ಸ್ಟಡಿ ಮಾಡಿಬಿಟ್ಟು ಆಮೇಲೆ ಹೇಳೋಣ.
ಏನು ಹೇಳ್ತಿ?
ನೀನು ಹೇಳುವಂತೆ, ಆಮೇಲೆ ನಾನು ನಿಂಗೆ ಕ್ವಶನ್ ಕೇಳ್ತೀನಿ, ನೀನು ನನಗೆ ಹೇಳುವಂತೆ.
ಇವಾಗ ನೀನು ನನಗೆ ಇಂಟರ್ವ್ಯೂ ತೊಂತೇನೆ?
ಹಾಂ, ಇಂಟ್ರ್ಯೂ ತಗೋತೀನಿ.
ಸರಿ ಆಯ್ತು.
ಕ್ಯಾಮ್ರಾನ ಫಸ್ಟ್ ಒಂದು ಕಡೆ ಸ್ಟಡಿ ಮಾಡೋಣ.
ಯಾಕೆ ಕೈ ಬೆನ್ನಾಗ್ಲಿಕ್ಕತ್ತದ?
ಹ್ಞೂ.
ಸರಿ ಆಯ್ತು.
ಇವಾಗ ಕ್ಯಾಮ್ರಾ ಒಂದು ಕಡೆ ಸ್ಟಡಿ ಆಗಿದೆ. ನಾನು ನಮ್ಮ ಮಾವಂಗೆ ಇಂಟರ್ವ್ಯೂ ತಗೋತಾ ಇದ್ದೀನಿ. ಮಾವ, ನೀನು ಈ ಕತೆನ ಮತ್ತು ಹಾಡುಗಳನ್ನ ಯಾರಾದರೂ ಡೈರೆಕ್ಟ್ರಿಗೆ ಮತ್ತು ಅವ್ರು ಇನ್ನೊಬ್ರು ಯಾರು ಪ್ರೊಡ್ಯೂಸರ್ಗೆ ತೋರಿಸ್ದಾ ಇಲ್ವಾ?
ಹ್ಞೂ.
ಯಾಕೆ ನಗ್ತಾ ಇದೀಯಾ?
ತೋರಿಸ್ದೆ.
ಹ್ಞೂ.
ಸ್ಟಾರ್ಟಿಂಗ್ ಬೆಂಗ್ಳೂರು ಬಂದಾಗ ಮತ್ತು ಇದೆಲ್ಲ ಬರೆದಿರೋದು ಯೂಸ್ ಆಗಬೇಕಲ್ಲ ಅಂದ್ಬಿಟ್ಟು ನಾವು ಈ ಥರ ಈ ಥರ ಬಂದರೆ ಸಾಕು, ಹೀರೋಗಳ ಮನೆಗೆ, ಡೈರೆಕ್ಟ್ರುಗಳ ಮನೆಗೆ ಹುಡ್ಕೊಂಡೋಗೇಸಿ ಈ ಥರ ನಮ್ಮ ಹತ್ರ ಹಾಡು ಬರೆದ್ವಿ, ಕತೆ ಅದ ಹಂಗಂತ ಹೇಳ್ತಿದ್ವಿ.
ಹ್ಞೂ. ಹ್ಞೂ.
ಅವರು ನೋಡೋಣ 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 ಹಂಗಂತ ಕೇಸ್ ಅಂತ.
ಕತೆ ಪೂರ ಓದ್ತಿದ್ರ ಅವರು?
ಯಾವ ಕತೆ ಪೂರ್ವ ಓದ್ತಾರೆ ಅವರು? ಸಂಡೇ ಮನೇಲಿ ಇರ್ತಾರಲ್ಲ, ಅವತ್ತಿನ ದಿನ ಸಿಗ್ತಾರ, ಏನೋ ಅರ್ಥ ಮಾಡ್ಕೊತಾರಲ್ಲ ಅಂತ ನಾವು ಓದ್ತಿದ್ವಿ.
ಹ್ಞೂ. ಹ್ಞೂ.
ಅವರು ತುಂಬ ಜನ ಇರ್ತಿದ್ರು, ಫೋಟೋ ಹಿಡ್ಯಕ್ಕಂತ ಬೇರೆಯವ್ರು ಬಂದಿರ್ತಿದ್ರು. ಹಾಂ, ನೋಡೋಣ ನೋಡೋಣ ಅಂತ ಕಳಿಸ್ಬಿಡ್ತಿದ್ರು.
ಓದ್ತಾ ಇರಲಿಲ್ಲ ಕತೆ ಹಂಗಂದ್ರೆ?
ಓದ್ತಾ ಇರಲಿಲ್ಲ. ಯಾರಂತ ಗೀಸ್ ಅಂತ ಹೇಳಲ್ಲ, ಅದು ಚಲೋನ ಅನ್ಸು.
ಯಾರು ಓದಿಲ್ಲ ಒಬ್ರು ಬಿ ನಿನ್ನ ಕತೆ?
ಕತೆ ಏನು ಓದಿಲ್ಲ. ಕೆಲವೊಬ್ಬರು ಕೇಳ್ಯಾರ ಹಂಗೆ. ಅದು ಯಾವಾಗ ಅಂದ್ರೆ ಹಿಂಗೆ ಯಾವ್ದಾರ ಏನೋ ನಾವು ಬರೆದಿರೋ ಹಾಡು ಕನಸುಗಳು, ನಾವು ಡೈರೆಕ್ಟ್ರ್ ಆಗ್ಬೇಕು ಅನ್ಕೊಳ್ಳೋದು ಇಷ್ಟ ಉಳಿತದೆ ಅಂದ್ಬಿಟ್ಟು ಒಂದು ಪ್ರೊಡಕ್ಷನ್ದಾಗ ಪ್ರೊಡಕ್ಷನ್ ಬಾಯ್ ಆಗಿಬಿಟ್ಟು ಸೇರ್ಕೊಂಡೆ ನಾನು.
ಹ್ಞೂ. ಪ್ರೊಡಕ್ಷನ್ ಬಾಯ್ ಅಂದ್ರೆ?
ಪ್ರೊಡಕ್ಷನ್ ಬಾಯ್ ಅಂದ್ರೆ ಇವಾಗ ಸಿನಿಮಾದ ಒಂದು ಪ್ರೊಡಕ್ಷನ್ ಅಂತ ಇರುತ್ತೆ. ಅಲ್ಲಿ ಎಲ್ಲ ಟೆಕ್ನಿಷಿಯನ್ಸ್ಗೆ ಅವ್ರಿಗೆ ಉಳ್ಕೊಳ್ಳೋಕೆ ಜಾಗ ಮತ್ತು
ಹ್ಞೂ.
ಡೈರೆಕ್ಟ್ರುಗಳಿಗೆ ಉಳ್ಕೊಳ್ಳೋಕೆ ಜಾಗ, ಆ ಸಿನಿಮಾ ಎಲ್ಲ ಮುಗಿಯೋವರೆವರೆಗೂ ಆ ಪ್ರೊಡಕ್ಷನ್ ನೋಡ್ಕೋಬೇಕು.
ಹ್ಞೂ.
ಆ ಥರ ಅದಕ್ಕೆ ಪ್ರೊಡಕ್ಷನ್ ಬಾಯ್ ಅದರಲ್ಲಿ ಸೇರ್ಕೊಂಡೆ. ಅಂದ್ರೆ ನಮ್ಮ ಪ್ರೊಡ್ಯೂಸರ್ ಏನು ಹೇಳ್ತಾರೆ ಅದನ್ನು ಮಾಡ್ಬೇಕಂತ ಅಂತ.
ಹಾಂ. ಮತ್ತು ನೀವು ಒಂದು ಸಾರಿ ಟಿವಿನಾಗ ಬಂದಿದ್ದಿ, ಸೀರಿಯಲ್ನಾಗ.
ಹಾಂ, ಅದು ಸೀರಿಯಲ್ನಾಗ ಬಂದಿದ್ದೆ ಹಂಗೆ. ಇದು ಆರ್ಟಿಸ್ಟಾಗಿ ಹೋಗಿದ್ದೆ. ಆರ್ಟಿಸ್ಟಾಗಿ ಹೋದಾಗ ಸೀರಿಯಲ್ನಾಗ ಹಂಗೆ ಚಾನ್ಸ್ ಕೊಟ್ಟರು, ಮಾಡೋಣ ತಗೋ ಅಂದ್ಬಿಟ್ಟು ನಾನು ಮಾಡಿದೆ, ಹಂಗಾಗ್ಬಿಟ್ಟು.
ಅದು ಜಗ್ಗಿ ಕೂದಲು ಬಿಟ್ಕೊಂಡು ವಿಲನ್ ಆಗಿ ಬಂದಿದ್ದಿ.
ಹಾಂ, ಅದು ಹೆಂಗಂದ್ರೆ ಡೈರೆಕ್ಟ್ರ್ ಆಗ್ಬೇಕಂದ್ರೆ ಫಸ್ಟು ಸಿನಿಮಾನಾಗ ಹೆಂಗಿರ್ತದ, ಯಾವ್ದು ಹೆಂಗೆ ನಡೀತದ ಅಂತ ಕೇಸ್ ಅಂತ ತಿಳ್ಕೊಬೇಕು.
ಹಾಂ.
ಅದಕ್ಕೋಸ್ಕರ ನಾನು ಆ ಫೀಲ್ಡಿನಾಗ ಹೋದೆ. ಆ ಫೀಲ್ಡ್ನಾಗ ಹೋಗ್ಬೇಕಂದ್ರೆ ಈ ಸಿನಿಮಾದ ಬಗ್ಗೆ ಏನಾದರೂ ತಿಳ್ಕೊಬೇಕಾದ್ರೆ ಯಾವುದಾದ್ರೂ ಒಂದು ಮಾಡ್ತಿರ್ಬೇಕು.
ಹ್ಞೂ.
ಅದಕ್ಕೆ ಪ್ರೊಡಕ್ಷನ್ ಬಾಯ್ ಆಗಿ, ಆರ್ಟಿಸ್ಟ್ ಆಗಿ, ಲೈಟ್ ಆಫೀಸರ್ ಆಗಿ, ಡೈರೆಕ್ಷನ್ ಟೀಮಲ್ಲಿ ಮತ್ತು ಕ್ಯಾಮ್ರಾ ಅಸಿಸ್ಟೆಂಟ್ ಹಿಂಗೆಲ್ಲ ಮಾಡ್ತಿದ್ದೆ.
ಹ್ಞೂ.
ಹಿಂಗೆ ನಮ್ಮ ಪ್ರೊಡ್ಯೂಸರ್ ಮ್ಯಾನೇಜರ್ ಜೊತೆ ಮಾತಾಡ್ಬೇಕಾದ್ರೆ ನಾವು ಹುಡುಗರೆಲ್ಲ ಕೇಳಿಸ್ಕೊಂಡ್ವಿ.
ಹ್ಞೂ.
ಇವಾಗ ಡೈರೆಕ್ಟ್ರ್ ಏನು ಮಾಡ್ತಾನೆ, ಒಂದು ಸ್ಟೋರಿ ಬರೆದಿರ್ತಾನೆ ಅನ್ಕ, ಕತೆ ಬರ್ದಿರ್ತಾನೆ ಅನ್ಕ, ಆ ಕತೆಗೆ ಯಾವ್ದು ಯಾವ ಥರ ಆರ್ಟಿಸ್ಟ್ಗಳು ಬೇಕು ಆ ಥರ ಆಯ್ಕೆ ಮಾಡ್ಕೊಂತಾರೆ.
ಹ್ಞೂ.
ಅದ್ರಾಗ ಅದೇ ಥರ ಸ್ವಲ್ಪ ಹುಡುಗರು ನಮ್ಮ ಅದ್ರಾಗ ಇದ್ರು. ಅದ್ರಾಗ ನಂದೊಂದು ಕ್ಯಾರೆಕ್ಟ್ರ್ ಇತ್ತು.
ಏನು?
ಡೈರೆಕ್ಟ್ರಿಗೆ ಆ ಕ್ಯಾರೆಕ್ಟ್ರಿಗೆ ನಾನೇ ಸೂಟ್ ಆಗ್ತೀನಿ, ಅಂದ್ರೆ ವಿಲನ್ ಸೈಡ್ ರೋಲಲ್ಲಿ.
ಸೈಡ್ ರೋಲ್, ಹ್ಞೂ.
ಹಾಂ, ಒಂದು ಮೇನ್ ರೋಲ್ ಇತ್ತು.
ಹ್ಞೂ.
ಅದಕ್ಕೆ ನಾನೇ ಕರೆಕ್ಟಾಗಿ ಸೂಟ್ ಆಗ್ತೀನಿ ಅಂತ ಡೈರೆಕ್ಟ್ರು ಮಾತಾಡ್ತಿದ್ರು. ಅದಕ್ಕೆ ನಮ್ಮ ಪ್ರೊಡ್ಯೂಸರ್ ಏನಂದ್ರು, ಕೆಲಸ ಮಾಡ್ಬೇಕಾಗಿರೋ ಮೇನ್ ಹುಡುಗನ ಅವನು ನೀನು ಆರ್ಟಿಸ್ಟಾಗಿ ಹಾಕೊಂಡ್ರೆ ನಾನು ಟೆಕ್ನಿಷಿಯನ್ಸ್ನ ಎಲ್ಲಿಂದ ತಂದು ಹಾಕ್ಲಿ, ಇಲ್ಲಿ ಕೆಲಸ ಮಾಡೋರನ್ನ ಎಲ್ಲಿಂದ ಕರ್ಕೊಂಬರಲಿ, ಬೇಡ, ಅವ್ರು ಕೆಲಸ ಮಾಡೋ ಹುಡುಗರು ಕೆಲಸ ಮಾಡಲಿ, ನೀವು ಆರ್ಟಿಸ್ಟ್ಗಳನ್ನ ಬೇರೆ ಕಡೆಯಿಂದ ಕರ್ಸ್ಕೊಳ್ರಿ ಅಂದ್ಬಿಟ್ರು.
ಅಲ್ಲಿ ಬೇರೆಯವ್ರು ಯಾರು ಇರಲಿಲ್ಲ ಇದು?
ಅದಕ್ಕೆ ಇಲ್ಲ, ಬೇರೆಯವ್ರು ತುಂಬ ಜನ ಇರ್ತಾರೆ, ಆದರೆ ಇವಾಗ ಹೊಸಬ್ರಿಗೆ ಅವಕಾಶ ಅಂತ ಕೊಡ್ಬೇಕನ್ನೋ ಉದ್ದೇಶ ಆ ಡೈರೆಕ್ಟ್ರಿಗಿತ್ತು.
ಹ್ಞೂ.
ಅದು ಕೇಳಿಸ್ಕೊಂಡವಲ್ಲ, ನಮಗೆ ಇವರು ಕೆಲಸಕ್ಕೋಸ್ಕರನೇ ಯೂಸ್ ಮಾಡ್ಕಕತ್ತಾರ ಅಂತ ಅನಿಸ್ಬಿಡ್ತು ನಮ್ಗೆ.
ಹ್ಞೂ.
ಇವಾಗ ನಮಗೂ ಬೆಳಿಬೇಕು ಆಸೆ ಇರೋದ್ರಿಂದ ನಾವು ಇವಾಗ ಫಿಲಮ್ ಇಂಡಸ್ಟ್ರಿಗೆ ಹೋಗಿರ್ತೀವಿ.
ಆಸೆನ. ಹ್ಞೂ.
ಇವಾಗ ಅದನ್ನೇ ಬೇಡ ಅಂದಮೇಲೆ ನಾವು ಯಾಕೆ ವರ್ಕ್ ಮಾಡ್ಬೇಕು ಫಿಲಮ್ ಇಂಡಸ್ಟ್ರಿನಾಗ ಅನ್ನೋದು ಇದಾಗ್ಬಿಟ್ಟು ಮತ್ತು ಆ ಪ್ರೊಡಕ್ಷನಿಂದ ಆಚೆ ಬಂದೆ.
ಹ್ಞೂ.
ಫಿಲಮ್ ಇಂಡಸ್ಟ್ರಿಯಿಂದ ಆಚೆ ಬರಲಿಲ್ಲ, ಪ್ರೊಡಕ್ಷನಿಂದ ಆಚೆ ಬಂದ್ಬಿಟ್ಟು ಮತ್ತು ಲೈಟ್ ಆಫೀಸರು, ಹಿಂಗೆ ಕ್ಯಾಮ್ರಾ ಅಸಿಸ್ಟೆಂಟು, ಹಿಂಗೆ ಜೂನಿಯರ್ ಆರ್ಟಿಸ್ಟ್, ಆವಾಗಲೇ ಹೇಳ್ದಲ್ಲ ಸೀರಿಯಲಲ್ಲಿ, ಆ ಥರ ಎಲ್ಲ ಬೇರೆ ಬೇರೆ ಮೂವಿಗಳಿಗೆ ಸೀರಿಯಲ್ಗಳಿಗೆ ಹೋಗ್ತಿದ್ದೆ.
ಹ್ಞೂ, ಜೂನಿಯರ್. ಹೋಗಿ ಮೂವಿನಾಗ, ಒಂದು ಮೂವಿನಾಗ ತೆಗ್ದೆಲ್ಲ ನೆನಪದ?
ಯಾವ್ದು ಹೇಳು?
ಶಿವಣ್ಣ ಮೂವಿನಾಗ ತೆಗ್ದೆಲ್ಲ, ಕುರ್ಚಿ ಮ್ಯಾಗ ಕುಂತಿದ್ದೆಲ್ಲ, ನಿನ್ನ ಯಾರು ನೋಡಿಲ್ಲ, ನಾನು ಮಾತ್ರ ನೋಡೀನಿ.
ಅದು ಹಾಗೆ ಜೂನಿಯರ್ ಆರ್ಟಿಸ್ಟಾಗಿ ಮಾಡಿದ್ದೆ.
ಹಾಂ.
ಇವಾಗ
ಹೀರೋಗಳ ಹೆಸರೆಲ್ಲ ಹೇಳ್ಬೇಡ, ಯಾಕಂದ್ರೆ ಅವ್ರು ತುಂಬ ದೊಡ್ಡ ದೊಡ್ಡವ್ರು.
ಹ್ಞೂ. ಅಲ್ಲ, ಆ ಮೂವಿನಾಗ ತೆಗ್ದಿ ಅಂತ ಹೇಳಕ್ಕುಂತೀನಿ ನಾನು.
ತುಂಬ ಜನರು ಹೀರೋಗಳು ಮೂವಿ ಅದು ಮಾಡೀವಿ, ಡೈರೆಕ್ಟ್ರುಗಳಿಗೆಲ್ಲ ಮೀಟಾಗಿ.
ಹ್ಞೂ.
ಆದರೆ ಅದರಿಂದ ಇವಾಗ ಹೊಸಬ್ರು ಪಾಪ ಎಷ್ಟೋ ಜನ ಫಿಲಮ್ ಇಂಡಸ್ಟ್ರಿಗೆ ಬರಬೇಕು.
ಹ್ಞೂ.
ಫಿಲಮಲ್ಲಿ ನೋಡಿರೋ ಥರ ಯಾರು ಇರಲ್ಲ. ಫಿಲಮ್ ಇಂಡಸ್ಟ್ರಿಗೆ ಬರಬೇಕನ್ನೋ ಉದ್ದೇಶ ಒಳ್ಳೇದೇ, ಕೆಟ್ಟದನ್ನಲ್ಲ. ಒಂದು ಸಲ ಕೈ ಹಿಡಿದು ಬಿಟ್ರೆ ಫಿಲಮ್ ಇಂಡಸ್ಟ್ರಿ ಕೈ ಹಿಡಿದ್ಬಿಟ್ರೆ ಆ ಮನುಷ್ಯ ಎಲ್ಲಿಗೋ ಹೋಯ್ತಾನೆ.
ಹ್ಞೂ.
ಆದರೆ ಹೆಣ್ಮಕ್ಳು ಸ್ವಲ್ಪ ನೋಡಿಕೊಂಡು ಹುಷಾರಾಗಿ ಬರ್ರಿ. ಹುಡುಗರಿಗೆ ನಡೀತದೆ, ಹೆಂಗೆ ಕಷ್ಟಪಟ್ಟು ಲಾಸ್ಟಿಗೆ ಅದು ಕೈ ಹಿಡ್ದಿಲ್ಲ ಅಂದ್ರೂ ಅವ್ರು ಹೆಂಗೋ ಮನೆಗೆ ಬರ್ತಾರೆ. ಹೆಣ್ಮಕ್ಳು ಸ್ವಲ್ಪ ಹುಷಾರಾಗಿರ್ಬೇಕು.
ಹ್ಞೂ. ನೀ ಮತ್ತೆ ಈಗ ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬೇಕಂತ ಇದೆಯಾ ಇಲ್ಲ?
ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬೇಕನ್ನೋ ಉದ್ದೇಶ ಏನಿಲ್ಲ, ನಿನಗೆ ಗೊತ್ತದಲ್ಲ. ನಾನು ಇವಾಗ
ಮತ್ತು ನೀ ಡೈರೆಕ್ಟ್ರ್ ಆಗ್ಬೇಕನ್ನೋ ಕನಸು?
ಕನಸು ನೋಡಬೇಕು. ಇವಾಗ ನೋಡು, ನಾನು ಇವಾಗ ಶೂಟಿಂಗ್ ಹೋಗ್ತಿದ್ನಲ್ಲ, ಅವಾಗ ಶೂಟಿಂಗ್ ಆದರೆ 2 ವಾರ ಒಂದೊಂದು ತಿಂಗಳು ಆ ಕಡೆ ಹೋಗ್ಬಿಡ್ತಿದ್ದೆ.
ಹ್ಞೂ. 1 ಗಂಟೆ 2 ಗಂಟೆಗೆ ಬರ್ತಿದ್ದಿ ಮಧ್ಯರಾತ್ರಿ. ನಿಂಗೆ ನೆನಪಾದ?
ಹ್ಞೂ, ಮತ್ತು ಏನು ಹೇಳು?
ಒಂದು ಸಾರಿ ನಾನು ಫೋನ್ ಮಾಡಿದ್ದೆ ಮಧ್ಯರಾತ್ರಿ ನಿನಗೆ, ನಿನ್ನ ಫೋನ್ ಯಾರ ಕಿತ್ಕೊಂಡೋದ್ರು ನೋಡು ಬರಕ್ಕುಂತಾಗ.
ಹಾಂ, ಅವೆಲ್ಲ ಆಟಗಳು ಬೆಂಗಳೂರು ಅಂದಮೇಲೆ ಮಾಮೂಲಿ ಅದು.
ಹ್ಞೂ.
ಮತ್ತು ಇವಾಗ ನಾವು ಟೆಕ್ನಿಷಿಯನ್ಸಾಗಿ ಹೋಗಿರ್ತೀವಿ, light officer, camera assistant, direction team, ಹೀಗೆಲ್ಲ ಹೋಗಿರ್ತೀವಿ.
ಹ್ಞೂ.
ಹೋದಾಗ ಅವ್ರಿಗೂ ನಮಗೂ ಮನೆಗಂಟ ಬಿಡೋದಿಲ್ಲ, ಮಧ್ಯ ರೋಡಲ್ಲೆಲ್ಲ ಬಿಟ್ಟು ಹೋಗ್ತಾರೆ, ಮನೆಗೆ ಹತ್ರದಲ್ಲೇ ಬಿಟ್ಟು ಹೋಗ್ತಾರೆ.
ಹ್ಞೂ. ಹ್ಞೂ.
ಇನ್ನೊಂದು ಸ್ವಲ್ಪ ಮುಂದೆ ಬಿಡು ಅಂದ್ರೆ ಬಿಡೋದಿಲ್ಲ. ಆ ರಾತ್ರಿ ಬಿಟ್ಟಾಗ ಮಾಮೂಲಿ ಕಳ್ಳರ ಕಾಟ ಅಂತ ಇದ್ದೇ ಇರುತ್ತೆ. ಅದು ಹಂಗಾಗ್ಬಿಟ್ಟು ಆಗಿತ್ತದು. ಇದೇ ಥರ ತುಂಬ ಜನಕ್ಕೆ ಆಗಿರ್ತದೆ, ಎಷ್ಟು ಜನ ಎಷ್ಟು ಎಷ್ಟು ಜನಕ್ಕೆ ಆಗಿರ್ತದೆ.
ಫೋನ್ ಅದು ಏನ ಮನುಷ್ಯರ ಹೋದ್ರೆ ಏನು ಮಾಡ್ಬೇಕು ಅವಾಗ?
ಏನು ಮಾಡೋಕ್ಕಾಗಲ್ಲ, ಮೇಲೆ ಭಗವಂತ ನೋಡ್ಕೊಂತಾನೆ ಅದೆಲ್ಲ. ಇವಾಗ ಮತ್ತೆ ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬೇಕನ್ನೋ ಉದ್ದೇಶ ಏನಿಲ್ಲ.
ಹ್ಞೂ.
ಬಟ್ ಇವು ನಾವು ಬರೆದಿರೋ ಕತೆಗಳು, ಹಾಡುಗಳು ಇವಕ್ಕರ್ನ ಇಷ್ಟೇ.
ಇವು ಇಷ್ಟೇ ಹಂಗಾದ್ರೆ ಇವು ಇಷ್ಟೇ ಮೂಲೆಗೆ ಇರಬೇಕಾ? ನೀವು ನೀ ಡೈರೆಕ್ಟ್ರಿಗೆ ತೋರಿಸ್ಬೇಕು ಇವು.
ಏನು ಇವಾಗ ಇವಾಗ ಯಾವ ಡೈರೆಕ್ಟ್ರಿಗೆ ಅಂತ ಇವಾಗ ನಮ್ಮಂಥ ಇವಾಗ ನೋಡು, ಹೋಗಿ ಒಬ್ಬರು ಪ್ರೊಡ್ಯೂಸರ್ಗೆ ಮೀಟ್ ಆಗಿಬಿಟ್ಟು ನಮ್ಮ ಹತ್ರ ಇರೋ ಕತೆಗಳು ಅದೆಲ್ಲ ಹೇಳ್ತೀವಿ ಅನ್ಕ.
ಹ್ಞೂ.
ಹೇಳದ್ಮೇಲೆ ಅವು ಸ್ಟೋರಿ ಅದೆಲ್ಲ ಅವ್ರಿಗೆ ಇಷ್ಟ ಆದ್ರೂ ಏನು ಹೇಳ್ತಾರೆ ಗೊತ್ತೇನು? ಈಗ ಅಗ್ರಿಮೆಂಟ್ ಮಾಡಿಸ್ಕೊಂಡು ಅದಕ್ಕೆ ಫಸ್ಟ್ ಡೈರೆಕ್ಷನ್ಗೆ ಯಾರು ಅವಕಾಶನ ಕೊಡೋದಿಲ್ಲ.
ಹ್ಞೂ.
ಇವಾಗ ಅದರಲ್ಲಿ ಬೇರೆ ಮಾಡೋ ಮೂವಿಗಳೆಲ್ಲ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಮೂವಿ ಮಾಡಕತ್ತಾರೆ.
ಹೌದು, ಅದು ಭೀ ಖರೆ.
ಇವಾಗ ನಾನು ಇವ್ಕರ್ನ ಯಾವ ಮೂವಿ ಮಾಡಿದಪ್ಪ ನೀನು, ಯಾವ ಮೂವಿ ಡೈರೆಕ್ಷನ್ ಮಾಡಿ
ನೀ ಇನ್ನೂ ಒಂದು ಭೀ ಮಾಡಿಲ್ಲ.
ಅಂತ ಕೇಳ್ತಾರೆ.
ಹಾಂ.
ನಾವು ಯಾವ್ದು ಮಾಡಿಲ್ಲ, ನಾವು ವರ್ಕ್ ಮಾಡೀವಿ. ಇವಾಗ ಸಿನಿಮಾದಲ್ಲಿ ಯಾವ ಥರ ವರ್ಕ್ ಮಾಡಬೇಕು, ಯಾವ ಥರ ಸ್ಕ್ರೀನ್ ಪ್ಲೇ ತೋರಿಸ್ಬೇಕು, ಅದೆಲ್ಲ ಡೈರೆಕ್ಟ್ರ್ ಗೊತ್ತಿರ್ತದೆ.
ಹ್ಞೂ.
ಒಬ್ಬ ಡೈರೆಕ್ಟ್ರು ಒಂದು ಕತೆ ಬರಿಬೇಕಾದ್ರೆ ಏನು ಮಾಡ್ತಾನೆ, ಫಸ್ಟು ಥಿಯೇಟ್ರ್ನಾಗ ಕುತ್ಕೊಂಡು ಅವನು ಆ ಮೂವಿ ನೋಡ್ಲಕತ್ತಾನ ಅನ್ನೋ ಊಹೆ ಮಾಡಿಕೊಂಡು ಆ ಕತೆನ ಬರೀತಾನೆ. ಜೊತೆಗೆ ಸಾವಿರಾರು ಜನ ನೋಡ್ಲಕತ್ತಾರ. ಒಬ್ಬ ಹೀರೋ ಎಂಟ್ರಿ ಇರ್ತದ ಅನ್ಕ, ಆ ಎಂಟ್ರಿ ಯಾವ ಥರ ಇಡಬೇಕು ಡಿಫ್ರೆಂಟಾಗಿ.
ಹ್ಞೂ.
ಇವಾಗ ಬೇರೆ ಬೇರೆ ಮೂವಿಗಳೆಲ್ಲ ನೋಡ್ಬಿಟ್ಟು ಈ ಸೀನ್ನ ಮತ್ತೆ ರೀಪ್ಲೇ ಆಗಬಾರ್ದು, ಆ ಥರ ಇರಬೇಕು.
ಹ್ಞೂ.
ಆವಾಗಲೇ ಜನ ಅದನ್ನು ತೊಗೊತಾರೆ, ನಮ್ಮ ಕತೆನ ಒಂದು ರೇಂಜಿಗೆ ತೊಗೊಂಡು ಹೋಗ್ತಾರೆ, ಇಷ್ಟಪಡ್ತಾರೆ ಅನ್ನೋದು ಡೈರೆಕ್ಟ್ರಿಗೆ ಇರ್ತದೆ. ಆ ಥರ ಊಹೆ ಮಾಡಿಕೊಂಡು ನಾನು ಬರೆದಿರೋದು. ಏನಪ್ಪ ಅಂದರೆ ಇವಾಗ ನಾವು ಬರೆದಿರೋ ಕಥೆಯಲ್ಲಿ ಇವಾಗ ಪ್ರೊಡ್ಯೂಸರ್ಗೆ ಇಷ್ಟ ಆದ್ರೂ ಅದಕ್ಕೆ ತುಂಬ ದುಡ್ಡದೆಲ್ಲ ಬೇಕು. ಫಸ್ಟ್ ಆಫ್ ಆಲ್ ನಾ ಬರೆದಿರೋ ಒಂದು ಕತೆ ಹೇಳ್ತೀನಿ.
ಹ್ಞೂ.
8 ಕತೆನಾಗ ಒಂದು ಕತೆಯಾಗ 8 ಜನ ಹೀರೋಗಳಾರ.
ಹೌದು, ಅದನ್ನೇ ಓದಿನಿ ನಾನು.
ಅದು ಓದಿದೇನ?
ಅದೇ ಕತೆನೇ ಓದೀನಿ, ತುಂಬ ಚಂದ ಅದು.
ಹಾಂ ಹಾಂ. 8 ಜನ ಹೀರೋಗಳನ್ನ ಹಾಕೊಂಡು ಮಾಡ್ಬೇಕಂದ್ರೆ ಅದು
ಅಸಾಧ್ಯ ಬಿಡು.
ಅಸಾಧ್ಯ ಅಲ್ಲ, ಸಾಧ್ಯ. ಆ ಥರ ಅಷ್ಟು ದುಡ್ಡು ಹಾಕೋ ಪ್ರೊಡ್ಯೂಸರ್ ಬೇಕು. ಮತ್ತು ಇವಾಗ ನಾನು ಕತೆ ಬರ್ದೇನಂದ್ರೆ 8 ಜನ ಹೀರೋಗಳನ್ನ ಮೇಂಟೈನ್ ಮಾಡೋ ಇದಿರಬೇಕು, ಅದು ಡೈರೆಕ್ಷನ್ ಮಾಡೋದು ಇದಿರಬೇಕು. ನಾನು ಬಂದ್ಬಿಟ್ಟು ಫಸ್ಟ್ ಆಫ್ ಆಲ್ ಹೊಸಬ.
ಹ್ಞೂ, ಆದ್ರೆ ಹೆಂಗೆ ಕೆಲಸ ಮಾಡ್ಬೇಕನ್ ಅಷ್ಟೊಂದು ಇಲ್ಲ.
ಬಟ್ ಏನು ಮಾಡಬೇಕು, ಅಷ್ಟು ಬಜೆಟ್ ಇಲ್ಲ. ಇವಾಗ ಇನ್ನೊಂದು ಮತ್ತೆ ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬಿಟ್ಟು ನಾನು ಡೈರೆಕ್ಟ್ರ್ ಆಗಂಬಂದ್ರೆ ಫಸ್ಟ್ ಆಫ್ ಆಲ್ ನಿಮಗೆಲ್ಲ ಟೈಮ್ ಕೊಡೋಕ್ಕಾಗಲ್ಲ, ಅವಾಗ ನೋಡ್ಕೋಬೇಕು, ನಿಮಗೆಲ್ಲ ನೋಡ್ಕೋಬೇಕು.
ನಾನು ಇದೀನಿ ಬಿಡು, ನೋಡ್ಕೊತೀನಿ.
ಹ್ಞೂ.
ನಿನ್ನ ಕನಸು, ನೀನು ಡೈರೆಕ್ಟ್ರ್ ಆಗ್ಬೇಕನ್ನೋ ಕನಸು ಅದು ಅಷ್ಟೇ ಬಿಡ್ತೆ?
ಕನ್ಸು ಅಂದ್ರೆ ಅಷ್ಟೇ.
ನೀ ಸಣ್ಣ ವಯಸ್ಸಿನಿಂದನೂ ಇನ್ನೊಬ್ಬರು ಇದಕ್ಕೋಸ್ಕರ ಅಂತಲೇ ಬೆಳೆದಿ.
ಹ್ಞೂ. ಹ್ಞೂ.
ಈಗಲಾದರೂ ಇನ್ನು ಮುಂದಾದರೂ ನೀನು ಇಷ್ಟಪಟ್ಟಂಗೆ ಇರಬೇಕಂತ ನನ್ನ ಆಸೆ.
ನಾನು ಇಷ್ಟಪಟ್ಟಂಗೆ ಏನಂದ್ರೆ ನೀವೆಲ್ಲ ಚಲೋ ಇದ್ರೆ ಎಲ್ಲ ನಾನು ಚಲೋ ಇರ್ತೀನಿ ಅಷ್ಟೇ, ಮತ್ತೇನಿಲ್ಲ. ಇವಾಗ ನಾನು ಶೂಟಿಂಗ್ ತಿಂಗ್ಳಾನು ಗಂಟೆ ಹೋದರೆ ಇಲ್ಲಿ ನೋಡ್ಕೊಳ್ಳೋಕ್ಕಾಗಲ್ಲ. ಏನು ಹೇಳು, ಇವಾಗ ಫಿಲಮ್ ಇಂಡಸ್ಟ್ರಿಗೆ ಹೋಗ್ಬಿಟ್ಟು ಮತ್ತೆ ವರ್ಕ್ ಮಾಡ್ಬೇಕಂದ್ರೆ ಸುಮ್ಮನೆ ಅಲ್ಲ, ಅದು ಭಾಳ ಟೈಮ್ ತೊಗೊತದೆ. ಇವಾಗಿರೋ ಸಾಲನೇ ಮುಟ್ಸೋಕ್ಕಾಗಲ್ಲ. ಇವಾಗ ಯಾಕೆ ಡೈರೆಕ್ಟ್ರ್ ಆಗ್ಬೇಕಂದ್ರೆ ಫಿಲಮ್ ಇಂಡಸ್ಟ್ರೀಲಿ ಹೋಗ್ಬಿಟ್ಟು ಟ್ರೈ ಮಾಡ್ಬೇಕಂತದ, ಇಲ್ಲೇ ಇದ್ಕೊಂಡು ಮಾಡ್ಬೋದು.
ಇವಾಗ ಈ ಕತೆನ ನೀನು ಹೋಗಿ ಡೈರೆಕ್ಟ್ರಿಗೆ ಕೊಡ್ಬೇಕಂದ್ರೆ ರೊಕ್ಕ ಕೊಡ್ಬೇಕು, ಅವ್ರಿಗೆ ರೊಕ್ಕ ಕೊಡಬೇಕು.
ಹ್ಞೂ, ನಾನು ಕತೆ ಬರ್ದಿರೋದು ಅವ್ರಿಗೆ ಕೊಡ್ಬೇಕಂದ್ರೆ ನಾನು ಯಾಕೆ ರೊಕ್ಕ ಕೊಡ್ಬೇಕು?
ಅವರೇ ನಿಂಗೆ ಕೊಡ್ತಾರೆ ರೊಕ್ಕ?
ಆ ಸ್ಟಾರ್ಟಿಂಗು ಕೊಡಲ್ಲ. ನಾನು ಸ್ಟಾರ್ಟಿಂಗು ಪ್ರೊಡಕ್ಷನಲ್ಲಿ ವರ್ಕ್ ಮಾಡ್ಬೇಕಾದ್ರೆ 4 ತಿಂಗಳು ರೊಕ್ಕನ ಕೊಟ್ಟಿಲ್ಲ ನನಗೆ.
ಹಾಂ,
4 ತಿಂಗಳು ರೊಕ್ಕನ ಕೊಟ್ಟಿಲ್ಲ. ಆ ಥರ ರೊಕ್ಕ.
ಸುಮ್ಮನೆ ಕೆಲಸ ಕಲಿಸ್ತಾರೇನು ಫಸ್ಟಿಗೆ ನಿನಗೆ?
ಹಾಂ, ಇನ್ನೊಂದು ಏನು ಗೊತ್ತಾ, ನಮಗೆ ಹೆಸ್ರು ಬಂದರೆ ಸಾಕು. ನನಗೇನು ಡೈರೆಕ್ಟ್ರ್ ಅಂತೂ ಬಂದಿಲ್ಲ, ಸ್ಟೋರಿ ರೈಟ್ರು ನನ್ನ ಹೆಸ್ರು ಹಾಕ್ಬಿಟ್ರೆ ಸಾಕು ಅಷ್ಟು.
ಹ್ಞೂ. ಹ್ಞೂ.
ಡೈರೆಕ್ಷನ್ ಬೇಕಾದ್ರೆ ಬೇರೆಯವ್ರು ಇರಲಿ, ಕತೆ ನಾನು ಬರ್ದೀನಿ ಅನ್ನೋದು ಇರಬೇಕು. ಹಂಗಿದ್ರೆ ಒಂದು ಡೈರೆಕ್ಟ್ರಿಗೆ ನಂಬಿಬಿಟ್ಟು ನನ್ನ ಕತೆನ ಕೊಡೋಕೆ ಇಷ್ಟ ಆಗ್ತದೆ.
ಅದು ಕರೆ.
ಹ್ಞೂ, ಇಲ್ಲ ಅಂದ್ರೆ ಇಲ್ಲ. ಇವಾಗ ನೋಡು, ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಇನ್ಸ್ಟಾಗ್ರಾಮು, ಯೂಟ್ಯೂಬು ಈ ಥರ ಎಲ್ಲ ಮಾಡಿಕೊಂಡು ಇವಾಗ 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 ನಾವು ಸ್ಟಾರ್ಟ್ ಮಾಡಿದ್ವಿ. ಈ ಥರ ಎಲ್ಲ ಮಾಡಿಕೊಂಡೆ ಕೆಲವೊಬ್ಬರು ಫಿಲಮ್ ಇಂಡಸ್ಟ್ರಿಗೆ ಹೋಗ್ಯಾರ. ಆ ಥರನೂ ಮಾಡ್ಬೋದು. ಈಗ ಎಷ್ಟೊಂದು ಜನ ಬಿಗ್ ಬಾಸ್ಗೆ ಹೋಗ್ಬಿಟ್ಟು, ಬಿಗ್ ಬಾಸಲ್ಲಿ ಇದಾಗ್ಬಿಟ್ಟು, ಆಮೇಲೆ ಆಚೆ ಬಂದ್ಬಿಟ್ಟು ಬೆಳೆದೋರು ಅರ. ಈ ಥರ ಎಲ್ಲ ಮಾಡೋರಲ್ಲ. ಇವಾಗ ಹೆಸರು ಯಾವ ಫೀಲ್ಡಲ್ಲಿ ಬೇಕಾದರೂ ಮಾಡ್ಬೋದು.
ಹಾಂ.
ಯಾವ ಫೀಲ್ಡಲ್ಲಿ ಬೇಕಾದ್ರೂ.
ಯೂಟ್ಯೂಬ್ನಾಗ, ಇನ್ಸ್ಟಾಗ್ರಾಮ್ನಾಗ.
ಹಾಂ, ಈ ಥರ ಎಲ್ಲ ಬೇರೆ ಸೋಷಿಯಲ್ ಮೀಡ್ಯಾದಲ್ಲಿ ತುಂಬ ಐತೆ, ಆ ಥರ ಮಾಡ್ಬೋದು. ಪರಿಸ್ಥಿತಿ ಇವಾಗ ಸದ್ಯಕ್ಕೆ ಏನಪ್ಪ ಅಂದ್ರೆ ನಾನು ಫಿಲಮ್ ಇಂಡಸ್ಟ್ರಿಗೆ ಹೋಗೋಕ್ಕಾಗಲ್ಲ. ಫಸ್ಟು ಸಾಲ ಮುಟ್ಸ್ಬೇಕಲ್ಲ.
ಈಗ ಸದ್ಯಕ್ಕಲ್ಲ, ಮುಂದೆ ಹೋಗ್ಬೋದಲ್ಲ ಅನ್ನೋ ಕುಂತೀನಿ. ಇನ್ನೊಂದು 3-4 ತಿಂಗಳು ಬಿಟ್ಟು ಹಂಗೆ ಹೋಗ್ಬೋದಲ್ಲ.
ಹ್ಞೂ. ಮುಂದಿನ ಮಾತು ಮುಂದೆ ನೋಡೋಣ.
ಇಷ್ಟು ಕತೆಯಾಗ ನಿನಗೆ ಇಷ್ಟ ಆಗಿದ್ದು ಒಂದು ಸ್ಟೋರಿ ಹೇಳಿ ನೋಡ.
ಒಂದು ಸ್ಟೋರಿ?
ಹ್ಞೂ, ಸ್ಟೋರಿ ಅಂದ್ರೆ ಒಂದೆರಡು ಲೈನ್ ಹೇಳಿ ನೋಡು.
ಏನ?
ಇದಿಷ್ಟು ಕತೆಯಾಗಿ ಬರ್ದಿದ್ದಲ್ಲ ನೀನು, ಇದ್ರಾಗ ನಿನಗೆ ಇಷ್ಟ ಆಗಿದ್ದು ಒಂದೆರಡು ಲೈನ್ ಯಾವ ಅಂತ.
ಹ್ಞೂ. I line ಅನ್ನಲ್ಲ ನಿಮ್ಮ ಅದು ಒಂದು ಸೀನ್ ಹೇಳೋ ಅಂತಾರದು.
ಮತ್ತೆ? ಹಾಂ, ಸಾರಿ, ಸೀನ್.
ಒಂದು ಸೀನ್ ಹೇಳ್ಬೇಕು, ಇಲ್ಲಾಂದ್ರೆ ಇಡೀ ಕತಿನ ಒಂದು
ಕತೆ ಬೇಡ, ತುಂಬ ದೊಡ್ಡದಾಗ್ತದ, ಬೋರ್ ಹೊಡಿತದ.
ಕತೆ ನೀನು ಹೇಳೋ ಅಂದ್ರೆ ನಾನು ಹೇಳಲ್ಲ.
ಹ್ಞೂ.
ಯಾಕಂದ್ರೆ ಮುಂದೊಂದು ದಿನ ಅವಕಾಶ ಸಿಕ್ಕಿ ಹೇಳೋಕ್ಕಾಗಲ್ಲ, ಯಾರ ಲಕ್ ಯಾವಾಗಿರ್ತದೆ, ಯಾರ ಅದೃಷ್ಟ ಹೆಂಗಿರ್ತದೆ ಅಂತ ಗೀಸ್ ಅಂತ.
ಹ್ಞೂ.
ಮತ್ತೆ ಇದು ಮಾಡಿದ್ರೆ ಮಾಡ್ಬೋದು. ಇದರೆಲ್ಲ ಒಂದು ಸೀನ್ ಹೇಳ.
ಹ್ಞೂ, ಸೀನ್ ಹೇಳು. ನಿನಗೆ ಇಷ್ಟ ಆಗಿದ್ದು ಸೀನ್ ಹೇಳು.
ನನಗಿಷ್ಟ ಆಗಿರೋ ಸೀನ ಇವಾಗ ನನ್ನ ಕತೀಲಿ ನನಗೆ ಈ ಸೀನ್ ಇಷ್ಟ ಇಲ್ಲಪ್ಪ ಅಂತ ಹೇಳಕತ್ತದ. ನಾನು ಬರೆದು ಒಬ್ಬ ಡೈರೆಕ್ಟರ್ ಆಗ್ಬಿಟ್ಟು ಈ ಸೀನ್ ನನಗೆ ಇಷ್ಟ ಇಲ್ಲ ಅಂತ ಹೇಳಕತ್ತ.
ಇಲ್ಲ.
ಇವಾಗ ಒಂದು ಅಷ್ಟು ಕಥೆಯಲ್ಲಿ ಒಂದು
ನಿನಗೆ ಗೊತ್ತಾದ ಬುಕ್ ನೋಡ್ಕೊಂಡು ಹೇಳಲ್ಲ.
ಬುಕ್ ಬುಕ್ ನೋಡ್ಕೊಂಡು ಯಾಕೆ ಹೇಳಿ, ನಾನೇ ಬರ್ದೀನಿ ಅದು. ಇಡೀ ಸ್ಟೋರಿಗಳು ನನ್ನ ತಲೆಗೆ ಅವು.
ಇವೆಲ್ಲ ಎಂಟು ಕತೆ ಭೀ ನಿನ್ನ ತಲೆಯಾಗ ಅವ. ನೀ ಯಾವಾಗ ಬರ್ದಿದ್ಯಾ ಅವು ಇನ್ನೂ ನೆನಪಾವ ಏನು ನಿನಗೆ?
ಹ್ಞೂ, ನನ್ನ ತಲೆ. ಹಾಂ, ಮತ್ತದು ನನಗೂ ಮಧ್ಯರಾತ್ರಿ ನೆನಪಾದ್ರೆ ಎದ್ದು ಬಿಟ್ಟುಗೇಸಿ ಇವಾಗ ಈ ಥರ, ಹಾಂ, ಈ ಥರ ಬರಿಬೇಕು, ಊಹೆ ಊಹೆ ಮಾಡ್ಕೊಂಡು ಬರ್ದೀನಿ.
ಹ್ಞೂ.
ಇವಾಗ ಆಲ್ಮೋಸ್ಟ್ ಆಲು ರಿಯಲ್ ಸ್ಟೋರಿಗಳು ಬೇರೆ, ಊಹೆ ಮಾಡ್ಕೊಂಡಿರೋ ಬರೆದಿರೋ ಸ್ಟೋರಿಗಳು ಬೇರೆ.
ಹ್ಞೂ. ಹ್ಞೂ.
ರಿಯಲ್ ಸ್ಟೋರಿಗಳು ತುಂಬ ಜನ ಇಷ್ಟಪಡ್ತಾರೆ, ಆದರೆ ಕೆಲವೊಂದು ಊಹೆ ಸ್ಟೋರಿಗಳನ್ನು ಚೆನ್ನಾಗಿರ್ತವೆ, ಮಜಾ ಕೊಡುತ್ತೆ ನೋಡೋಕೆ ಆ ಥರ.
ಚಂದ, ಹಾಂ. ಚಂದ.
ಇವಾಗ ಅದರಲ್ಲಿ ಒಂದು ಸೀನ್ ಹೇಳ್ತೀನಿ ನಾನು. ಸೀನ್ ಅಂದ್ರೆ ಅದರಲ್ಲಿ ಒಂದು ದೃಶ್ಯ.
ಹ್ಞೂ.
ಹ್ಞೂ. ಹೀರೋ ಬಂದ್ಬಿಟ್ಟು ಆಟೋ ಡ್ರೈವರ್, ಹೀರೋ ಫ್ರೆಂಡ್ ಒಬ್ಬ ಇರ್ತಾನೆ.
ಹ್ಞೂ. ಹ್ಞೂ.
ಹ್ಞೂ. ಹೀರೋ ಅನಾಥಾಶ್ರಮದಲ್ಲಿ ವೇಟ್ ಮಾಡ್ತಿರ್ತಾನೆ. ಅದಕ್ಕಿಂತ ಹಿಂದೆ ಒಂದು ಘಟನೆ ನಡೆದಿರುತ್ತೆ, ಅದೇ ಹೇಳೋದಿಲ್ಲ, ಬಟ್ ಇದೇ ಹೇಳ್ತೀನಿ. ಯಾಕಂದ್ರೆ ಅಲ್ಲಿ ಟ್ವಿಸ್ಟ್ ಅದು ಸಣ್ಣದೊಂದು ಫೈಟ್ ಸೀನ್ ಹೇಳಕತ್ತೀನಿ ನಿನಗೆ.
ಫೈಟ್.
ಹಾಂ, ಫೈಟ್ ಸೀನ್ ಅಷ್ಟೇ ಅದು.
ಹ್ಞೂ.
ಹಾಂ, ಹೀರೋ ಫ್ರೆಂಡಿಗೆ ಏನು ಮಾಡ್ತಾನೆ, ಫೋನ್ ಮಾಡಿಬಿಟ್ಟು ಹುಡುಗರು ಭಾಳ ಹಸಿವಾಗಕತ್ತ, ಬರಬೇಕಾದ್ರೆ ಊಟ ತಗೊಂಬ, ಅನ್ನದಾನ ಮಾಡಮ ಅಂತ ಹೇಳ್ತಾನೆ.
ಹ್ಞೂ.
ಅನಾಥಾಶ್ರಮಕ್ಕೆ.
ಹಾಂ, ಹೀರೋ ಫ್ರೆಂಡು ಅನ್ನ ತಗೊಂಡ್ಗೇಸಿ ಬರ್ತಾನೆ.
ಹ್ಞೂ.
ಎಂಟ್ರಿ ಕೊಡ್ತಾನೆ. ಅಲ್ಲಿ ಬಂದ್ಬಿಟ್ಟು ಮೇನ್ ಆರ್ಚ್ ಒಳಗಡೆ ಅದು ಏನಕ್ಕಪ್ಪ ಅಂದರೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ಥರ ನಾನೇ ಇಟ್ಟಿರಿ ಸಿಂಬಲ್.
ಹ್ಞೂ. ಸಿಂಬಲ್, ಸಿಂಬಲ್.
ಅದು ಇಟ್ಟೀನಿ. ಯಾಕಂದರೆ ಎಲ್ಲ ಒಂದಾಗಿರಬೇಕು, ಎಲ್ಲರೂ ಸಮಾಜಕ್ಕೆ ಒಂದು ಮೆಸೇಜ್ ಹೋಗಲಿ ಅಂತ ನಾನು ಇಟ್ಟಿರೋದಷ್ಟೇ.
ಹ್ಞೂ. ಹ್ಞೂ.
ಒಳಗಡೆ ಹೋಗಿ ಪಾರ್ಕಿಂಗ್ ಮಾಡಿಬಿಟ್ಟು ಏನು ಅನ್ನ ತೊಗೊಂಡು ಹೋಗ್ಬೇಕನ್ನೋಷ್ಟರಲ್ಲಿ ವಿಲನ್ಗಳು ಎಂಟ್ರಿ ಕೊಡ್ತಾರೆ ಅಲ್ಲಿಗೆ.
ಹ್ಞೂ.
ವಿಲನ್ಗಳು ಎಂಟ್ರಿ ಕೊಟ್ಬಿಟ್ಟು ಪಾರ್ಕಿಂಗ್ ಹತ್ರ ಬಂದ ತಕ್ಷಣ ಆಯ್ತು, ಆಟೋ ಇರ್ತದಲ್ಲ, ಆಟೋ ತೆಗಿ ಅಂತ ಹೇಳ್ತಾನೆ.
ಹ್ಞೂ.
ಅಣ್ಣ ಒಂದು 10 ನಿಮಿಷ ಬರ್ತೀನಿ ಅಂತ ಹೇಳ್ತಾನೆ. ಏನೋ ನಮಗೆ ಇದು ಮಾಡ್ತೀವಿ ಅಂದ್ಬಿಟ್ಟು ಆ ಕಾರಿಂದ ಆಟೋ ಗುದ್ದೋದು. ಗುದ್ದಿದ ತಕ್ಷಣ ಅನ್ನ ಎಲ್ಲ ಬಿದ್ದೋಗ್ಬಿಡ್ತದೆ.
ಹ್ಞೂ.
ಬಿದ್ದೋಗಿದ ತಕ್ಷಣ ಅಲ್ಲೇ ಪಕ್ಕದಲ್ಲಿ ಹೀರೋ ಇರ್ತಾನಲ್ಲ ಒಳಗಡೆ, ಒಳಗಡೆಯಿಂದ ಆಚೆ ಬರ್ತಾರೆ.
ಹ್ಞೂ. ಹ್ಞೂ.
ಆಚೆ ಬಂದ ತಕ್ಷಣ ಅನಾಥಾಶ್ರಮದಲ್ಲಿರೋ ಹುಡುಗರೆಲ್ಲ ಆಚೆ ಬರ್ತಾರೆ.
ಹ್ಞೂ, ಆ ಸೌಂಡಿಗೆ.
ಹಾಂ, ಆಚೆ ಬಂದ ತಕ್ಷಣ ಅನಾಥಾಶ್ರಮದಲ್ಲಿರೋ ಹುಡುಗರೆಲ್ಲ ಬಿದ್ದೋಗಿರೋ ಅನ್ನ ನೋಡ್ಬಿಟ್ಟು ತುಂಬ ಹಶ್ವಾಗಿರ್ತದೆ, ಭಾಳ ಹಶ್ವು ಅಂದರೆ ಭಾಳ ಹಶ್ವಾಗಿರ್ತದೆ.
ಹ್ಞೂ. ಹ್ಞೂ.
ಅದಕ್ಕಿಂತ ಹಿಂದೆ ಒಂದು ಘಟನೆ ನಡೆದಿರುತ್ತೆ ಅಂತ ಹೇಳಿದ್ನಲ್ಲ, ಅದು ಬೇರೆ ಇದೆ, ಅದು ಟ್ವಿಸ್ಟು.
ಹ್ಞೂ. ಹ್ಞೂ.
ಭಾಳ ಹಸ್ವಾಗಿರ್ತದ, ಹುಡುಗರೆಲ್ಲ ಹೋಗ್ಬಿಟ್ಟು ಊಟ ಮಾಡ್ತಾರೆ ಕೆಳಗಡೆ ಬಿದ್ದಿರೋದು.
ತಳಗೆ ಬಿದ್ದಿರೋದು ತಗೊಂಡು ತಿಂತಾರೆ.
ಕೆಳಗಡೆ ಬಿದ್ದಿರೋದು ತಗೊಂಡು ಊಟ ಮಾಡ್ತಿರ್ತಾರೆ.
ಹ್ಞೂ.
ಹೀರೋಗ ಅದು ನೋಡ್ಬಿಟ್ಟು ಭಾಳ
ಜಿಗ್ಗಿ ಕೋಪ ಬರ್ತದ.
ಅದು ಹುಡುಗರು ತಿನ್ನೋದು ನೋಡ್ಬಿಟ್ಟು ಫೀಲ್ ಆಯ್ತಾನೆ. ಇವ್ರು ಮಾಡಿರೋದು, ವಿಲನ್ಗಳು ಮಾಡಿರೋದು ನೋಡ್ಬಿಟ್ಟು ಕೋಪ ಬರ್ತದೆ.
ಹ್ಞೂ. ಹ್ಞೂ.
ಕೋಪ ಬಂದ ತಕ್ಷಣ ಅಲ್ಲಿ ಒಂದು ಫೈಟ್ ಐತೆ.
ಹ್ಞೂ.
ಹಾಂ.
ಡಿಶಮ್ ಡಿಶಮ್.
ಅದೇ ಡಿಶನ್ ಫೈಟ್.
ಹ್ಞೂ.
ಅದು ಫೈಟ್ ಮುಗಿದ ಮೇಲೆ ಮತ್ತೆ ಅಲ್ಲಿ ಬಂದ್ಬಿಟ್ಟು ಅನಾಥಾಶ್ರಮದ ನೋಡ್ಕೊಳ್ಳೋದು, ಆ ಹುಡುಗರನ್ನೆಲ್ಲ ನೋಡ್ಕೊಳ್ಳೋದು ಹೀರೋ ಜವಾಬ್ದಾರಿ ಐತೆ ಅದು.
ಹ್ಞೂ. ಹ್ಞೂ. ಹ್ಞೂ.
ಏನಕ್ಕಪ್ಪ ಅಂದರೆ ಆ ಅನಾಥಾಶ್ರಮ ನೋಡ್ಕೊಳ್ಳೋ ವ್ಯಕ್ತಿ ಸತ್ತೋಗಿರ್ತಾನೆ.
ಹೌದಾ?
ಸತ್ತೋಗಿರ್ತಾನೆ.
ಹ್ಞೂ.
ಸತ್ತೋಗಿದ್ದಕ್ಕೋಸ್ಕರನೇ ಆ ಹುಡುಗರೆಲ್ಲ ರಾತ್ರಿ ಎಲ್ಲ ಉಪವಾಸ ಇರ್ತಾರೆ.
ಆ ಹುಡುಗರೆಲ್ಲ ಅಷ್ಟು.
ಆ ದಿನ ಎಲ್ಲ ಪೂರ್ತಿ ದಿನ ಎಲ್ಲ ಉಪವಾಸ ಇರ್ತಾರೆ.
ಹ್ಞೂ.
ಆ ವ್ಯಕ್ತಿ ಹೆಂಗೆ ಸತ್ತೋದ ಅನ್ನೋದು ಹೀರೋಗೂ ಗೊತ್ತಿಲ್ಲ, ಅನಾಥಾಶ್ರಮದಲ್ಲಿರೋ ಹುಡುಗರಿಗೂ ಗೊತ್ತಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಇದು ಟ್ವಿಸ್ಟು.
ಪಿಕ್ಚರ್ದಾಗ ಇದೆ ಟ್ವಿಸ್ಟ್.
ಹಾಂ ಹಾಂ ಹಾಂ.
ಅಂದ್ರೆ ಸತ್ತೋಗಿಲ್ಲ ಅನ್ನೋದು. ಇದು.
ಅದ್ರಾಗ ಹೀರೋನ್ ಆಳ, ಹೀರೋನ್ ಆಳ, ಹೀರೋನ್ದು ಬೇರೆ ಥರ ಅದ.
ಹ್ಞೂ.
ನೀನು ಎಲ್ಲ ಟ್ವಿಸ್ಟು ಇಷ್ಟು ಇಷ್ಟು ಕೇಳ್ಬಿಟ್ಟು ಇಡೀ ಸಿನಿಮಾನ ಕೇಳೋಕೆ ಹೋಗ್ಬೇಡ.
ಹಂಗೇನಿಲ್ಲ.
ಹಾಂ.
ಮತ್ತು
ಮತ್ತೆ
ನಂಗೆ ಬೇಜಾರಾಗಕ್ಕೆ ಕುಂತದ ಇದೆಲ್ಲ ಹಿಂಗೆ.
ಬೇಜಾರಾಗುತ್ತದೇನದ, ಬೇಜಾರಾಗಂಥದ್ದು ಏನಿಲ್ಲ.
ಅಲ್ಲ, ನೀನು ಇಷ್ಟು ಕಷ್ಟಪಟ್ಟು ಬರ್ದಿದ್ದೀ.
ಕಷ್ಟ ಅನ್ನೋಕೆ ನಂತರ ಏನು ಸುಮಾರು ಜನ ಹುಡುಗರು ಕಷ್ಟಪಡ್ತಾರೆ. ನನ್ನ ಜೊತೆನೂ ಎಷ್ಟೋ ಜನ ಹುಡುಗರು ಕಷ್ಟಪಟ್ಟಾರೆ. ನಾನು ಲೈಟ್ ಆಫೀಸರಾಗಿ ಮಾಡ್ಬೇಕಾರೆ ಸಿನಿಮಾ ಇಂಡಸ್ಟ್ರಿಗೆ ಏನು ಹಿಂಗೆ ಅಣ್ಣ, ನಾನು ಆರ್ಟಿಸ್ಟ್ ಆಗಬೇಕು, ನಾನು ವಿಲನ್ ಆಗಬೇಕು, ನಾನು ಹೀರೋ ಆಗಬೇಕು, ನಾನು ಕಾಮಿಡಿ ಆ್ಯಕ್ಟ್ರ್ ಆಗಬೇಕು, ನಾನು ಕ್ಯಾಮ್ರಾಮ್ಯಾನ್ ಆಗಬೇಕು, ನಾನು ಎಡಿಟರ್ ಆಗಬೇಕು, ಈ ಥರ ಎಲ್ಲ ತುಂಬ ಜನ ಹೇಳ್ತಿರ್ತಾರೆ.
ಎಲ್ಲರೂ ಆಸೆ ಇಟ್ಕೊಂಡೆ ಒಂದು ಫೀಲ್ಡಿಗೆ ಬಂದಿರ್ತಾರೆ. ಏನು ಮಾಡೋಕ್ಕಾಗಲ್ಲ. ಬಡತನದಲ್ಲಿ ಹುಟ್ಟಿದೀವಿ ಅಂದಮೇಲೆ ಬಡವನಾಗಿ ಸಾಯ್ಬಾರ್ದು, ಏನಾದರೂ ಒಂದು ಸಾಧನೆ ಮಾಡಬೇಕು ಅಂತ ತುಂಬ ದೊಡ್ಡ ವ್ಯಕ್ತಿ ಹೇಳಿದ್ದಾರೆ. ಯಾರಂತ ಕೇಳಬೇಡ, ನನಗೂ ಗೊತ್ತಿಲ್ಲ.
ಇವಾಗ ನಾನು ಕೇಳೋಣ ಅನ್ಕೊಂಡೆ, ನೀನು ಹಿಂಗೆ ಹೇಳ್ಬಿಟ್ಟು.
ಗೊತ್ತಿಲ್ಲ. ತುಂಬ ಜನ ತುಂಬ ಥರ ಪ್ರಯತ್ನ ಪಡ್ತಿರ್ತಾರೆ. ಏನು ಮಾಡೋದು, ಕೆಲವೊಬ್ಬರಿಗೆ ಏನಾದರೂ ಸಾಧನೆ ಮಾಡಬೇಕಂದ್ರೆ ಫ್ಯಾಮ್ಲಿ ಪ್ರಾಬ್ಲಮ್, ಕೆಲವೊಬ್ಬರಿಗೆ ಹುಡುಗಿರ್ ಪ್ರಾಬ್ಲಮ್, ಕೆಲವೊಬ್ಬರಿಗೆ ಅವ್ರಿಗೆ ಅವರೇ ಪ್ರಾಬ್ಲಮ್ ಆಗಿರ್ತಾರೆ. ಆ ಥರ.
ಬಡವರು ಕಷ್ಟ.
ಕಷ್ಟ ಎಲ್ರಿಗಿರ್ತದೆ. ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಂದು ಜೀವರಾಶಿಗೂ ಕಷ್ಟ ಇದ್ದಿದ್ದೆ.
ನಮಗಿನ ಇನ್ನೂ ಬಡವರಾರ, ನಮ್ಮಕ್ಕಿನ್ನ ಬಡವರಾರ, ಪಾಪ ಅವ್ರು ಹೆಂಗಿರ್ತಾರ.
ಏಯ್, ಬಡವರು ಬಡವರು ಅನ್ನೋದು ಅದೃಷ್ಟ ಅನ್ಕೋಬೇಕು. ಅದು ಒಂದು ಲೆಕ್ಕಕ್ಕೆ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾರೆ. ಬಡತನ ಸಾಧನೆಗೆ ಬಡತನ ಅಡ್ಡಿ ಅಲ್ಲ, ಅದು ನಿರ್ಧಾರ ಮಾಡಬೇಕು.
ಹ್ಞೂ.
ಇರೋ ಇವಾಗ ನಾನು ಫಿಲಮ್ ಇಂಡಸ್ಟ್ರಿಗೆ ಹೋಗೋದು ಕಾರಣ, ಹೋಗ್ಬಾರ್ದರ ಕಾರಣ ಜವಾಬ್ದಾರಿ.
ಹ್ಞೂ.
ಆ ಜವಾಬ್ದಾರಿಯಿಂದ
ಮನೆ ಮಗ ಜವಾಬ್ದಾರಿ.
ಇವಾಗ ಇಡೀ ಫ್ಯಾಮ್ಲಿ ನಾನು ನೋಡ್ಕೋಬೇಕು. ಹಂಗಾಗ್ಬಿಟ್ಟು ಇವಾಗ ನಾನು ನೋಡ್ಕೊಳ್ಳೋ ಮೇನ್ ಆಗಿರ್ಬೇಕಾದ್ರೆ ನಾನು ಹೋದ್ರೆ ಏನು ಅನ್ನಿಸ್ತದೆ ಇವಾಗ ಆಯ್ತು. ಇವಾಗ ನೀನು ನನ್ನ ಮದುವೆ ಮಾಡ್ಕೊಂಡಿದ್ದಿ, ಹೆಂಡ್ತಿ ಈಗ ನನಗೆ ಸಪೋರ್ಟ್ ಮಾಡ್ಬೇಕಾ ಅಂತ ನೀನು ನಿಂತ್ಕೊಂಡಿದ್ದಿ ಖರೆ.
ಹ್ಞೂ.
ಇವಾಗ ನಾನು ಹೋಗ್ತೀನಿ, ಬೇರೆಯವ್ರು ಏನು ಮಾತಾಡ್ಕೊಂತಾರ ಅದು ನನಗೆ ಬೇಡ.
ಹ್ಞೂ. ಹ್ಞೂ.
ನಾನು ಹೋದ್ಮೇಲೆ ನೀವು ಇಲ್ಲಿ ಹೆಂಗಿರ್ತೀರ ಅನ್ನೋದು ಬೇಕು. ಬರ್ತದ, ನಾವು ಇಲ್ಲಿಂದ ಟ್ರೈ ಮಾಡಮು, ನಮ್ಮನ್ನು ನೋಡೋ ಜನ ನಮಗೆ ಸಪೋರ್ಟ್ ಮಾಡ್ತಾರೆ. ಮಾಡಿದ್ಮೇಲೆ ಬೇಕಾದ್ರೆ ಏನಾದರೂ ಟ್ರೈ ಮಾಡಮು. ನೆಕ್ಸ್ಟು ನಾವು ಶಾರ್ಟ್ ಫಿಲಮ್ಸು ಅದೆಲ್ಲ ಮಾಡಬೇಕಂತ ಅಂದ್ಕೊಂಡಿದ್ದೀವಿ.
ಮಾಡ್ತೀವಿ. ನಿಮ್ಮ ಸಪೋರ್ಟ್ ಇದ್ದರೆ ನಾವು ಖಂಡಿತ ಏನಾದರೂ ಒಂದು ಅಚೀವ್ ಮಾಡೇ ಮಾಡ್ತೀವಿ ಅಲ್ವಾ? ನಿಮ್ಮ ಸಪೋರ್ಟ್ ಪ್ರೀತಿ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳಿ.
ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ಇನ್ನೊಂದೇನೆಂದರೆ, ನಮ್ಮ ಜೊತೆಗೆ ನೀವು ನಮ್ಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ದೀರಾ ಅಥವಾ ನಿಮಗೆ ಬೇರೆಯವ್ರಿಗೆ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಅಂಥವ್ರನ್ನೆಲ್ಲ ಕರ್ಕೊಂಡು ಒಂದು ಚಿಕ್ಕ ಟೀಮ್ ಮಾಡಿಕೊಂಡು ನಾವು ಫ್ರೀ ಟೈಮಲ್ಲಿ ಮಾಡೋಣ ಇದನ್ನೆಲ್ಲ. ಶಾರ್ಟ್ ಫಿಲಮ್ಸ್ ಆಗಲಿ ಆ ಥರ ಎಲ್ಲ ಫಸ್ಟು ಎಲ್ರಿಗೂ ಸ್ಟೋರಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಕೆಲಸ ಇರೋ ಟೈಮಲ್ಲಿ ಬೇಡ. ಹಾಂ.
ಅದು ನಿಮ್ಗಿಷ್ಟ ಆದರೆ ಒಪ್ಕೊಂಡ್ರೆ ಫ್ರೀ ಟೈಮ್, ಅವ್ರವ್ರ ಫ್ರೀ ಟೈಮ್ಗೆ ಹೀಗೆಲ್ಲ ವಿಡಿಯೋ ಮಾಡಿಕೊಂಡು ನಾವು ಬೆಳೆಯೋಣ. ಅದ್ಯಾಕೆ ಬಡತನದಲ್ಲಿ ಹುಟ್ಟಿದ್ವಿ, ನಮ್ಮ ಕೈಯಿಂದ ಆಗಲ್ಲ, ನಮ್ಮ ಹತ್ರ ದುಡ್ಡಿಲ್ಲ, ಅದೆಲ್ಲ ಆಗದಿರೋರು ಹೇಳೋ ಮಾತು. ಕಷ್ಟ ಇದೆ, ನೋಡೋಣ, ಆಯ್ತದೆ.
ನೋಡೋಣ, ಟ್ರೈ ಮಾಡೋಣ. ಇನ್ಸ್ಟಾದಲ್ಲಿ ನಮಗೆ DM ಮಾಡಿದವರಿಗೆ ಪ್ರತಿಯೊಬ್ಬರಿಗೆ ಮೆಸೇಜ್ ಮಾಡ್ತೀವಿ, ಕಮೆಂಟ್ ಮಾಡಿದವ್ರಿಗೂ ಮೆಸೇಜ್ ಮಾಡ್ತೀವಿ, ರಿಪ್ಲೈ ಕೊಡ್ತೀವಿ, ಎಲ್ರಿಗೂ ರಿಪ್ಲೈ ಕೊಡ್ತೀವಿ. ನೋಡೋಣ ಮುಂದೆ ಏನಾಯ್ತದೆ ಅಂತ. ಆದರೆ ನಿಮ್ಮ ಪ್ರೀತಿ ಹಿಂಗೆ ಇರಲಿ, ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಅಂತ ಕೇಳ್ತೀವಿ. ಇದು ಕ್ಯಾಮ್ರಾ ಬೇರೆ, ನಾವು ಮಾತಾಡ್ಬೇಕಾದ್ರೆ ಇಷ್ಟಿಷ್ಟಕ್ಕೆ ಇಷ್ಟಿಷ್ಟಕ್ಕೆ ಆಫ್ ಆಗ್ತೈತೆ.
ಅವಾಗ್ಲಿಂದ ಅದೇ ಒಂದು ದೊಡ್ಡ ಕಾಮಿಡಿ ಆಗ್ಬಿಟ್ಟೈತೆ.
ಅದು ನಾವು ಮತ್ತೆ ಎದ್ಬಿಟ್ಟು ಕಟ್ ಮಾಡಿಬಿಟ್ಟು ವಿಡಿಯೋ ಮಾಡ್ಬೇಕು, ಎದ್ಬಿಟ್ಟು ಕಟ್ ಮಾಡಿಬಿಟ್ಟು ವಿಡಿಯೋ ಮಾಡ್ಬೇಕು.
ಅದು ಯಾಕೆ ಆ ಥರ ಆಗ್ತೈತೆ ಅಂತ ಗೊತ್ತಾಗ್ತಿಲ್ಲ. ಲಾಸ್ಟ್ ಟೈಮ್ ಈ ಥರ ಆಗಿತ್ತು, ಹೋಗ್ಬಿಟ್ಟು ಮಾಡಿಸ್ಕೊ ಬಂದಿದ್ರು, ಮತ್ತೆ ಇವಾಗ ಹಂಗೆ ಆಗ್ತಾ ಇದೆ ಇದು.
ಏನೋ ಗೊತ್ತಿಲ್ಲ. ಸೆಟ್ಟಿಂಗ್ಸಲ್ಲಿ ನೋಡಿದ್ರೆ ಮೊದಲೇ ನನಗೆ ಇಂಗ್ಲೀಷ್ ಓದಕ್ಕೆ ಬರಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ. ನೋಡೋಣ.
ಮತ್ತೆ
ಮತ್ತೆ ಎಂಡ್ ಮಾಡೋಣ.
ಹಾಂ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ಎಲ್ರಿಗೂ take care, bye bye, tata. ನಮಗೆ ಯಾವಾಗಲೂ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀವಿ.